ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 2ನೇ ತರಗತಿಯ ಪಾಠ 12 ನೇಗಿಲು ಈ ಗದ್ಯ ಭಾಗದಲ್ಲಿರುವಂಥ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಈ ಚಿತ್ರಗಳನ್ನು ಗಮನಿಸಿ, ಇವುಗಳ ಹೆಸರನ್ನು ಹೇಳಿರಿ, ಇವುಗಳ ಬಳಕೆಯ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸಿ. ಇಲ್ಲೇನೇನು ಪಿಕ್ಚರ್ಸ್ ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ ಸಲಕೆ ಅಥವಾ ಸನಕೆ ಅಂತ ಕೂಡ ಕರೀತಾರೆ. ಆಮೇಲೆ ಕುಂಟೆ, ನೇಗಿಲು, ನೊಗ, ಕುಡಗೋಲು, ಇದು ಪಿಕಾಸಿ. ಓಕೆನಾ? ಈಗ ಅಭ್ಯಾಸದ ಕಡೆ ನೋಡೋಣ ಮಕ್ಕಳ. ಮೊದಲನೇದಾಗಿ ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ ಮತ್ತು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಗಣೇಶ ಅಪ್ಪನೊಡನೆ ಎಲ್ಲಿಗೆ ಹೋದನು? ಉತ್ತರ, ಗಣೇಶ ಅಪ್ಪನೊಡನೆ ಹೊಲಕ್ಕೆ ಹೋದನು. ಪ್ರಶ್ನೆ 2, ನೇಗಿಲನ್ನು ಯಾವುದರಿಂದ ತಯಾರಿಸುತ್ತಾರೆ? ಉತ್ತರ, ನೇಗಿಲನ್ನು ಮರ ಮತ್ತು ಕಬ್ಬಿಣದಿಂದ ತಯಾರಿಸುತ್ತಾರೆ. ಪ್ರಶ್ನೆ 3, ಭೂಮಿಯನ್ನು ಉಳುವುದರಿಂದ ಏನು ಪ್ರಯೋಜನ? ಉತ್ತರ, ಭೂಮಿಯನ್ನು ಉಳುವುದರಿಂದ ಬಿತ್ತನೆ ಮಾಡಿದ ಧಾನ್ಯಗಳು ಚೆನ್ನಾಗಿ ಮೊಳೆತು ಬೇರು ಬಿಟ್ಟು ಬೆಳೆಯಲು ಅನುಕೂಲವಾಗುತ್ತದೆ. ಓಕೆ, ನೆಕ್ಸ್ಟ್ ನೋಡಿ. ಆವರಣದಲ್ಲಿ ಕೊಟ್ಟಿರುವ ಅಕ್ಷರಗಳಲ್ಲಿ ಸೂಕ್ತ ಅಕ್ಷರ ಆರಿಸಿ ಖಾಲಿ ಬಿಟ್ಟ ಸ್ಥಳಗಳಲ್ಲಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ಬೇಸಾಯ. ಇಲ್ಲಿ ಸಾ ಮತ್ತು ಶ ಹ ಅಂತ ಕೊಟ್ಟಿದ್ದಾರೆ. ನಮ್ಗೆ ಯೂಸ್ ಆಗೋಂಥದ್ದು ಸಾ. ಓಕೆ, ಪ್ರಶ್ನೆ 1, ಪ್ರಾರಂಭಿಸು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಬಿ ಕೊಟ್ಟಿದ್ದಾರೆ, ಬಿ ಸೆಲೆಕ್ಟ್ ಮಾಡಿ ಪ್ರಾರಂಭಿಸು. ಎರಡನೇದಾಗಿ ಉಳುಮೆ. ಪ್ರಶ್ನೆ 3 ಸಿದ್ಧತೆ. ಪ್ರಶ್ನೆ 4 ರಾಷ್ಟ್ರಕವಿ. ಇಲ್ಲೇನು ಕೊಟ್ಟಿರ್ತಾರೆ ನೋಡಿ, ಅದು ಸೆಲೆಕ್ಟ್ ಮಾಡಿ ಆ ಅಕ್ಷರ ಇಲ್ಲಿ ಫಿಲ್ ಮಾಡಬೇಕು ಮಕ್ಕಳ. ಓಕೆನಾ? ನೆಕ್ಸ್ಟ್ ನೋಡಿ, ಇ ಕೊಟ್ಟಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ವಾಕ್ಯ ಮಾಡಿರಿ. ಪ್ರಶ್ನೆ 1, ಬೇಸಾಯಗಾರ ಉತ್ತಮ ರಾಮಣ್ಣ. ಇದನ್ನು ಕರೆಕ್ಟ್ ಮಾಡಿ ಒಳ್ಳೆ ಸೆಂಟೆನ್ಸ್ ಆಗಿ ಬರೀಬೇಕು. ರಾಮಣ್ಣ ಉತ್ತಮ ಬೇಸಾಯಗಾರ. ಓಕೆ. ಪ್ರಶ್ನೆ 2, ಉಳಲು ಹೊಲ ಜೋಡಿಸಿದನು ಸಲಕರಣೆಗಳನ್ನು. ಉತ್ತರ, ಹೊಲ ಉಳಲು ಸಲಕರಣೆಗಳನ್ನು ಜೋಡಿಸಿದನು. ಪ್ರಶ್ನೆ 3, ಮಣ್ಣನ್ನು ನೇಗಿಲು ಹೊಲ ಗದ್ದೆಗಳ ಸೀಳುತ್ತದೆ. ಉತ್ತರ ನೋಡಿ, ನೇಗಿಲು ಹೊಲ ಗದ್ದೆಗಳ ಮಣ್ಣನ್ನು ಸೀಳುತ್ತದೆ. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಮೊದಲನೇದಾಗಿ ಬೇಸಾಯ. ನನ್ನ ಚಿಕ್ಕಪ್ಪ ಬೇಸಾಯ ಮಾಡುತ್ತಾರೆ. 2, ಕುತೂಹಲ. ನನ್ನ ಪರೀಕ್ಷೆಯ ಅಂಕವನ್ನು ತಿಳಿಯಲು ನನಗೆ ಬಹಳ ಕುತೂಹಲವಿದೆ. ಮೂರನೇದಾಗಿ ಸಂತೋಷ. ನನ್ನ ಪರೀಕ್ಷಾ ಅಂಕಗಳನ್ನು ನೋಡಿ ಬಹಳ ಸಂತೋಷವಾಯಿತು. ಓಕೆನಾ? ಇದಿಷ್ಟೇ ಅಲ್ಲದೆ ನೀವು ಸಹ ಬುದ್ಧಿ ಉಪಯೋಗಿಸಿ ಯಾವ್ದು ಬೇಕಾದ್ರೂ ಸೆಂಟೆನ್ಸ್ ಮಾಡಿ ಬರಿಬೋದು ಮಕ್ಕಳ. ಓಕೆನಾ? ನೆಕ್ಸ್ಟ್ ಉ, ಪದಗಳಿಗೆ ಸರಿಹೊಂದುವ ಚಿತ್ರಗಳನ್ನು ಗೆರೆ ಎಳೆದು ಹೊಂದಿಸಿ. ಇಲ್ಲಿ ಪಿಕ್ಚರ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಪದಗಳು ಕೊಟ್ಟಿದ್ದಾರೆ ಮಕ್ಕಳ. ಯಾವ್ದ್ಯಾವುದು ಅಂದ್ಬಿಟ್ಟು ಮ್ಯಾಚ್ ಮಾಡ್ಬೇಕು ನಾವು. ಮೊದಲನೇದಾಗಿ ನೋಡಿ, ಪಿಕಾಸಿ.
ಕುಂಟೆ ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನಾನು. ನೊಗ ನೋಡಿ ಇಲ್ಲಿಗೆ, ಕುಡಗೋಲು. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇದಾಗಿ, ನೇಗಿಲು ಏಕೆ ಬೇಕು? ಉತ್ತರ, ಹೊಲ ಗದ್ದೆಗಳಲ್ಲಿನ ಮಣ್ಣನ್ನು ಸೀಳಲು ನೇಗಿಲು ಬೇಕು. ಇದರಿಂದ ನೆಲದ ಆಳಕ್ಕೆ ಗಾಳಿ, ನೀರು ಮತ್ತು ಬೆಳಕು ಸರಾಗವಾಗಿ ಪ್ರವೇಶಿಸುತ್ತದೆ. ಓಕೆ, ಪ್ರಶ್ನೆ 2, ಹೊಲ ಉಳಲು ಬಳಸುವ ಸಾಧನಗಳು ಯಾವುವು? ಉತ್ತರ, ಹೊಲ ಉಳಲು ಬಳಸುವ ಸಾಧನಗಳೆಂದರೆ ನೇಗಿಲು, ನೊಗ, ಪಟಗಣ್ಣಿ ಮತ್ತು ಹಗ್ಗ. ಓಕೆ, ಇಲ್ಲಿ ಚಟುವಟಿಕೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇವುಗಳ ಬಗ್ಗೆ ನಿಮಗೆ ಗೊತ್ತಿರುವುದನ್ನು ಹೇಳಿ. ರೇಡಿಯೋ, ನಿಮ್ಮ ಮನೇಲಿ ರೇಡಿಯೋ ಇದೆಯಾ? ಅದ್ರ ಬಗ್ಗೆ ನಿಮ್ಗೆ ಏನು ಗೊತ್ತಿದೆ? ಉದಾಹರಣೆಗೆ ಅದರಲ್ಲಿ ಹಾಡುಗಳು ಬರುತ್ತೆ, ಕೆಲವೊಂದು ಸೋಷಿಯಲ್ ಇನ್ಫಾರ್ಮೇಷನ್ಸ್ ಕೊಡ್ತಾರೆ, ಎಲ್ಲಾದರೂ ಏನಾದರೂ ಫಂಕ್ಷನ್ಸು ಅಂದರೆ ರಾಜ್ಯಕ್ಕೆ ಅಥವಾ ರಾಷ್ಟ್ರಕ್ಕೆ ಸಂಬಂಧಪಟ್ಟಿರುವಂಥ ಫಂಕ್ಷನ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಸಿಗುತ್ತೆ ಬಗ್ಗೆ ಮಕ್ಕಳ. ಇದರಲ್ಲಿ ಪೆನ್ನು ಏನಕ್ಕೆ ಬಳಸ್ತೀವಿ ನಾವು? ಬರೆಯೋದಕ್ಕೆಲ್ಲ ಬಳಸ್ತೀವಲ್ವಾ? ಆಮೇಲೆ ಶಾಲೆಗೆ ಹೋದರೆ ನಮ್ಗೇನು ಸಿಗುತ್ತೆ? ಬುದ್ಧಿ, ನಾಲೆಜ್ ಸಿಗುತ್ತೆ, ನಾವು ಯಾವ ರೀತಿ ನಡ್ಕೋಬೇಕನ್ನೋ ಡಿಸಿಪ್ಲಿನ್ ಕಲಿತೀವಿ ಅಲ್ವಾ? ಆ ರೀತಿಯಾಗಿ ಇದರೆಲ್ಲ ಬಗ್ಗೆನೂ ಶಿಕ್ಷಕರೊಂದಿಗೆ ಮತ್ತೆ ಇನ್ನೊಂದ್ಸಲ ಚರ್ಚೆ ಮಾಡಿ ಮಕ್ಕಳ. ನೆಕ್ಸ್ಟು ಉಳುಮೆ ಮಾಡುವುದನ್ನು ಮುಖಾಭಿನಯ ಮಾಡಿ ತೋರಿಸಿ. ಮೋನೋ ಆಕ್ಟ್ ಅಂತ ಹೇಳ್ತೀವಲ್ವಾ, ಆ ರೀತಿ ಮುಖಾಭಿನಯ ಮಾಡಿ ನಿಮಗೆ ನೀವೇ ನಿಮ್ಮ ಸ್ನೇಹಿತರೊಂದಿಗೆ ಮಾಡ್ಕೋಬೋದು ಮಕ್ಕಳ ಅದನ್ನು. ನೆಕ್ಸ್ಟು ವಿಜಯನಗರ ಈ ಪದದಲ್ಲಿನ ಅಕ್ಷರಗಳಿಂದ ಆಗುವ ಹೊಸ ಪದಗಳನ್ನು ರಚಿಸಿ. ಮಾದರಿ ಅಂದರೆ ಎಕ್ಸಾಂಪಲ್ ಜಯ. ಓಕೆ, ಇಲ್ಲಿ ವಿಜಯನಗರದಿಂದ ಜಯ ಅಂತ ಅವ್ರು ತಗೊಂಡಿದ್ದಾರೆ. ನಾನು ಬರ್ದಿರೋದು ನೋಡಿ, ವಿಜಯ, ನಗರ, ನರ, ನಯ, ಜಯನಗರ, ಜನ. ಓಕೆ, ಇಲ್ಲಿ ಸಾಮರ್ಥ್ಯ. ಈ ಗದ್ಯದ ಕಲಿಕೆಯ ಆನಂತರ ಪರಿಚಿತ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ಕೇಳಿ ತಿಳಿದುಕೊಳ್ಳುವ ಸಾಮರ್ಥ್ಯ ಪಡೆಯುವಿರಿ. ಇಲ್ಲಿ ಕೊಟ್ಟಿದ್ದಾರಲ್ವಾ, ಇದಿಷ್ಟೇ ಅಲ್ದಿರ ನೀವು ಬೇರೆ ಬೇರೆ ಥಿಂಗ್ಸ್ ಹೊಸದಾಗಿ ಏನು ನೋಡ್ತೀರಾ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆಸೆ ಪಡ್ತೀರಾ. ಕಲಿಕೆಯ ನಿಮಗೆ ಗಮನ ಹೆಚ್ಚು ಹೆಚ್ಚಾಗಿ ಹೋಗುತ್ತೆ. ಅದನ್ನು ಕಲಿಬೇಕು, ಇದನ್ನು ಕಲಿಬೇಕು ಅಂತ ಹೆಚ್ಚು ಹೆಚ್ಚಾಗಿ ಗಮನ ಕೊಡ್ತೀರಾ ಅಂತ ಇದೆ ಮಕ್ಕಳ. ಓಕೆನಾ ಮಕ್ಕಳ? ಈಗ ನೇಗಿಲು ಗದ್ಯ ಭಾಗದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ನಿಮಗೆ ಇದಿಷ್ಟೇ ಅಲ್ದಿರ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ. ನೀವು ಅದನ್ನು ಸಹ ವೀಕ್ಷಣೆ ಮಾಡ್ಬೋದು. ದಯವಿಟ್ಟು ನಮಗೆ ಎನ್ಕರೇಜ್ ಮಾಡೋದಕ್ಕೆ ಅಂದ್ಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ವೀಕ್ಷಣೆ ಮಾಡಿ ಮಕ್ಕಳ. Thank you for watching. Bye bye.